ಪ್ರಯಾಗರಾಜಡ್ ಒಂಜಾತ್ ಮಲ್ಲ ಮಟ್ಟದ ಸಂಗಮ ಆತನ ಭಕ್ತಿರ್ನ ಅಂತ. ಆ ಪ್ರಯಾಗರಾಜಡು ಆತ ಒಂಜಾತ ಅಜಿಪ್ಪತ್ತೇಳು ಕೋಟಿ ಜನಕ್ಕಳು ಒಂಜಿ ಕರೆಕ್ಟ್ ಸೇರುಂಡಾಂಡ ದೇವೇರೇನು ತೋಜ್ಜಿದಾಲ ಖಾಲಿ ನೀರು ಮಾತ್ರ ಎತ್ತನೆ, ಗಂಗೆ ನಿಪಿನೊಂಜಿ ಜಲ ಮಾತ್ರ ಅಲ್ಪ ಎತ್ತನೆ. ಐಕ್ ಆತ ಮಲ್ಲ ಒಯ್ಪುಂಡು ಅಂದಾಂಡ ನಮ್ಮ ಭಾರತೀಯ ಸಂಸ್ಕೃತಿದ ಪರಂಪರದ ಪೊರ್ಲುದಾದ ಅಂದು ಹೊರ ತೆರಿ ನೋಡಿ ನಂಗೆ ನೀರಿಗಾತು ಶಕ್ತಿ ಉಂಡು. ನೀರು ಗಂಗೆಗೆ ಒಂಜಾತ ಮುರ್ಕೊಂಡ ದೋಷಗಳು ಪರಿಹಾರ ಆಪುಂಡು ನಮ್ಮ ಮಾತ ತೂತ. ಕೆಲವು ಕುರಿನ ಮಾತ ದೆಕ್ಕದು ಬಿಡ್ಕೊಂಡು ಒಂದು ಅಂಡ ಕೆಲವರು ಮಾತ ಕೊಂಚ ಸತ್ತಿ ಒಂತೆ ಬತ್ತುಣು ತುಳೆ ಒಂತೆ ಗಂಗೆದ ನೀರು ಆಳಾತನು ಆಳಾತನಂದು ಆ ಏರು ಆಳಾತನು ಬಂತೆಲ್ಲ ಆರ್ಲೋರ ಮುರ್ಕುದು ಬತ್ತೇರು ತೋಜುಂಡು ಆರನ ಪೋದು ಪುನ್ ತೋಜುಂಡು ಇತ್ತೆ. ಒಂಜಾತ ಯೋಚನೆ ಮನ್ಪಡಾಯನ ಸಂಗತಿ. ಈ ನಮ್ಮ ಏಪಲ ನಮ್ಮಡೊಂಜಿ ಶ್ರದ್ಧೆ ಉಂಡು. ನೀರು ದೇವೆರತ್ತು ನಂಕ ನೀರಿಡು ದೇವೆರಿನ ನಮ್ಮ ತೂಪ, ನೀರಿಡು ದೇವೆರಿನ ತೂಪ. ಕಾಷ್ಟ ದೇವೆರತ್ತು ಕಾಷ್ಟಡು ನಮ್ಮ ದೇವೆರಿನ ತೂಪ, ಕಲ್ಲು ದೇವೆರತ್ತು ಕಲ್ಲುಡು ದೇವೆರಿನ ತೂಪ. ಇಂಚಿನ ಮಹತ್ವಪೂರ್ಣವಾದ ಚಿಂತನೆ ನಮ್ಮಡ ಉಂಡು ಅಂದಾಂಡ ಅವು ಭಾರತೀಯ ಸಂಸ್ಕೃತಿನ ಮಾತ್ರ ತುಯರಿಗೆ ಸಾಧ್ಯತೆ ಉಂಡು. ಎಂಕು ತೋಜನೆ ವಿಶ್ವಗೆ ಒಂಜಿ ಧರ್ಮ ಚಾವಡಿ ಉಂಡು ಅಂದಾಂಡ ಅವು ಭಾರತ ದೇಶ ಅಂದ್ ಪಣ್ಯರ ಮನಸ್ಸು ಮಂತೊಂದುಲ್ಲ. ಅವು ಭಾರತ ದೇಶ ಮಾತ ಅನ್ಯ ದೇಶದ ನಿಲ್ಕ ನಿಲ್ಕದು ತೂತುನೆ ಓಡೆ ಅಂದು ಕೆಂಡ ಭಾರತವು ದಾಯೆ ಭಾರತಡು ಶಾಂತಿ ಉಂಡು ನೆಮ್ಮದಿ ಉಂಡು ಒಂದು ಎಂತ ಗುಟ್ಟುದಾದ ಅಂದ್ ತೆರಿಯರೆ ನಾಡು ನಾಡು ದಾಖಲೆಗೆ ತಿಕ್ಕನೆದಾದ ಅಂದ್ ಕೆಂಡ ಒಂಜಿ ಪಾತೆರುಂಡು. ವಿಜ್ಞಾನಿಗಳು ಮತ್ತು ನಾಣ್ಯದಾದ ಅಂದ್ ಕೆಂಡ ಸಾಕ್ಷಿ ಜಂದೆ ವಿಜ್ಞಾನ ಒಪ್ಪುಜಿ. ಅಂಡ ಆಧ್ಯಾತ್ಮకు ಸಾಕ್ಷಿ ಕೊರೆಗೆ ಆಪುಜಿ. ಅವು ಅನುಭಾವದ ಸಂಗತಿ ಅಂತ ಪನಡು, ಅವು ಅನುಭಾವದ ಸಂಗತಿ. ವಿಜ್ಞಾನ ಮಾತನಾಡದೆ ಬೊಕ್ಕ ಕಡೇಕ ಅಕಲ ಬರ್ಪಣೆ ಓಡೆ ಅಂದು ಕೆಂಡ ಆಧ್ಯಾತ್ಮದ ಅಡೆಗೆ ಬರ್ಪಣೆ. ಆಧ್ಯಾತ್ಮನೇ ಶ್ರೇಷ್ಠ, ಯಾವುದೋ ಒಂದು ಕಾಣದೇ ಇರುವಂಥದ್ದು ಕಾರ್ಯ ಮಾಡುತ್ತಾ ಇದೆ, ಅದು ಆಧ್ಯಾತ್ಮವಿರಬಹುದು ಒಂದು ಒಪ್ಪಿಗೆಯನ್ನು ಕೊರ್ಪೆರಕ್ಕೆ. ದಯಂದಿ ಕೆಂಡ ನಮ್ಮ ಜೀವನಡು ನಂಗೆ ವಿಜ್ಞಾನಲ ಬೋಡು ಯಾನ್ ಬೊಡ್ಚಿ ಪನ್ಪುಣೆ ಆಯ್ತು. ಅಂಚಾದ ಆಧ್ಯಾತ್ಮಲ ಬೋಡು ಪಣವುಗರಡ್ಡು ನಮೋಣಿದ ಲೆಕ್ಕನೆ ವಿಜ್ಞಾನಲ ಒಂಜಾತಿ ಈ ಆಧ್ಯಾತ್ಮಿಕದ ಜೊತೆಟು ಸಾಗಣ ಮಾತ್ರ ಪೊರ್ಲುದ ಸಮಾಜ ನಿರ್ಮಾಣ ಆಯರೆ ಸಾಧ್ಯತೆ ಉಂಡು ಒಂದು ಪಂಡೊಂದು.